GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಅವರು ಹೆಣ್ಮಕ್ಳಿಗೆ ಭಾಳ ಹೆಲ್ಪ್ ಮಾಡ್ತಾರೆ. ಎಷ್ಟೇ ಯಾವ ಟೈಮ್ನಾಗ ಫೋನ್ ಮಾಡಿದ್ರು ಕೂಡ ಫೋನ್ ರಿಸೀವ್ ಮಾಡ್ತಾರೆ. ಏನೇ ಕಷ್ಟ ಇದ್ದರೂ ಹೆಣ್ಮಕ್ಳಿಗೆ ಹೆಲ್ಪ್ ಮಾಡ್ತಾರೆ. ಅಮ್ಮರಂದ್ರೆ ಭಾಳ ಪ್ರೀತಿ ಸರ್ ನಮಗೆ.
ಹೌದಾ?
ನಮಗೆ ಸಂಘನಾಗ ನಮಗೆ ಲೋನ್ ಕೂಡ ಕೊಡ್ಸಿದ್ದಾರೆ ಅವರು, ಸಬ್ಸಿಡಿ ಲೋನ್ ಕೂಡ ಕೊಡ್ಸ್ಯಾರ ನಮಗೆ.
ಹೌದಾ?
ಹಾಂ, ಕೊಡ್ಸ್ಯಾರ.
ನೀವು ಸಂಘದಾಗಿದ್ರಾ?
ಅದರಿಂದ ಭಾಳ ಉಪಯೋಗ. ಸಂಘದಲ್ಲಿ ಇದೀವಿ ನಾವು. ಅದರಿಂದ ನಮಗೆ ಭಾಳ ಉಪಯೋಗ ಆಗೈತೆ. ಇನ್ನೊಂದು ಸಂಘ ಬಳ್ಳಾರಿಯಿಂದನೂ ಮಾಡಿಕೊಟ್ಟಿದ್ದು ನಮಗೆ. ಅದು ಮನ್ನಾಗ ಕೂಡ ನಮ್ಗೆ ಅವ್ರು ಹೆಲ್ಪ್ ಮಾಡಿದ್ರು.
ಸಾಲ ಮನ್ನಾ ಆಯ್ತಾ ಅವಾಗ?
ಮನ್ನಾ, ಸಾಲ ಮನ್ನಾ ಮಾಡೋಕೆ ಇದಾಗ ಅನುಕೂಲ ಮಾಡಿಕೊಟ್ಟಿದ್ರು.
ಒಟ್ಟಿನಲ್ಲಿ ನಿಮಗೆಲ್ಲ ಸಹಕಾರ ಮಾಡಿದ್ದಾರೆ.
ಭಾಳ ಮಾಡ್ಯಾರ.
ಪರಿಚಯ ತುಂಬಾ ವರ್ಷಗಳಿಂದಲೇ ಪರಿಚಯ ಅವರು.
ಏನೇನು ಮಾಡ್ಕೊಟ್ಟು ನಿಮ್ಗೇನಾದ್ರೂ ಸಹಕಾರ ಮಾಡ್ತಿದ್ರ?
ನಮ್ಮೊಂದು ಸಭೆಗೆ ತುಂಬಾ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೂಡ ಅವ್ರು ಕೊಟ್ಟಿದ್ದಾರೆ. ಅನೇಕ ಸಹಾಯ ಕೂಡ ಅವ್ರು ನಮ್ಮ ಸಭೆಗೆ ಮಾಡಿದ್ದಾರೆ. ನಮ್ಮ ಸಭೆಗಂತಲ್ಲ, ಎಲ್ಲ ಹಿಂದುಳಿದ ವರ್ಗದಿಂದ ಹಿಡಿದು ಪ್ರತಿಯೊಬ್ಬರು ಸಹ ಅವರು ಅನೇಕ ಸಹಾಯಗಳನ್ನು ಮಾಡಿದ್ದಾರೆ. ಹಾಗಾಗಿ ಈ ದಿನ ಅವರಿಗೆ ಡಾಕ್ಟರ್ ಸಿಕ್ಕಿರೋದು ತುಂಬಾ ನಮಗೆ ಸಂತೋಷ.
10 ವರ್ಷದ ಅವ್ರಿಗೆ ಗೊತ್ತು ಸರ್ ನಮಗೆ.
ಏನಾದರೂ ಸೇವೆಗೆ ಮಾಡೋದವೆಲ್ಲ ನೋಡ್ತಾ ಇದ್ರೆ?
ಒಳ್ಳೆ ಸೇವೆ ಮಾಡ್ತಿದ್ದಾರೆ ಸರ್ ಅವರು. ನಮ್ಮ ಸಭೆಗಿನ್ನೂ ನಮ್ಮ GCA ಚರ್ಚಿಗೆ ಬಹಳ ಸೇವೆ ಹೆಲ್ಪ್ ಮಾಡಿದ್ದಾರೆ ಸರ್ ಅವರು.
ಮಹಿಳೆಯರ ಜೊತೆ ಕೂಡ ಅವ್ರು ಬಹಳ ಸಹಕಾರ ಕೊಡ್ತಾರೆ.
ಹೌದು ಸರ್, ಭಾಳ ಸಹಕಾರ ಕೊಡ್ತಾರೆ.
ಸಂಘ ಸಂಸ್ಥೆ.
ಸಂಘ ಸಂಸ್ಥೆಯಿಂದ ಬಹಳ ಹೆಲ್ಪ್ ಮಾಡ್ತಿದ್ದಾರೆ ಸರ್.
ಹೆಲ್ಪ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನೀವೆಲ್ಲ ಬಂದಿದ್ದೀರ ಇವತ್ತು.
ಹೌದು ಸರ್.
ಅಲ್ವಾ? ಡಾಕ್ಟರೇಟ್ ಸಿಕ್ಕಿರೋ ಸಂತೋಷ ಅನ್ಸುತ್ತೆ ನಿಮ್ಗೆ?
ಭಾಳ ಸಂತೋಷ ಸರ್.
ಹಾಂ, ಹೇಗನ್ಸ್ತಾ ಇದೆಯಪ್ಪ ನಿಮಗೆ? ಡಾಕ್ಟರ್.
ಸಂತೋಷ ಸರ್. ನಮ್ಮ ಮಕ್ಕಳು ಡಾಕ್ಟರೇಟ್ ಸಿಕ್ಕಿದ್ದಕ್ಕೆ. ನಾನು ಸ್ವಂತ ಅವ್ರ ಮಗನ ಥರ ಅವನು. ನಮಗೆ ಕೂಡ ಭಾಳ ಸಹಾಯ ಮಾಡಿದ್ರು ಅವರು.
ಹಾಂ ಹಾಂ
ಹಂಗಾಗಿ ನಾವು ಸನ್ಮಾನ ಮಾಡ್ಕೊಂಡು ಈ ಸಭೆಯಿಂದ.
ಹೌದಾ?
ವಾಕ್ಯ ಹೇಳ್ತದೆ, ಬಡವರಿಗೆ ಯಾರು ಸಹಾಯ ಮಾಡ್ತಾರೋ ಅದು ಕೂಡ ನನಗೆ ಮಾಡಿದ ಹಾಗೆ. ಅಂದ್ರೆ ನೀವು ಬಡವರಿಗೆ ಸಹಾಯ ಮಾಡಿದ್ರಲ್ಲಮ್ಮ, ಬಡವರಿಗೆ ನೀವು ಸಹಾಯ ಮಾಡಿದಂಗಲ್ಲ, ದೇವರಿಗೆ ನೀವು ಕೂಡ ಕೊಟ್ಟ ಹಾಗೆ. ದೇವರು ನಿಮ್ಮನ್ನ ಉನ್ನತವಾಗಿ ನಡೆಸಲಿ, ಉನ್ನತವಾಗಿ ಇನ್ನೂ ಇಂಥ ಪ್ರಶಸ್ತಿಗಳು ಅರಸಿ ಬರಲಿ ಅನ್ನುವಂಥದ್ದು.
ದೇವರೇ, ಅಮ್ಮನವರು ಡಾಕ್ಟರ್ ಪದವಿಯನ್ನು ಪಡೆದಿರುವಾಗಲೂ ಇನ್ನೂ ಅನೇಕ ಪದವಿಗಳನ್ನು ಸ್ವಾಮಿ ಅವರ ಜೀವಿತದಲ್ಲಿ ಪಡೆದುಕೊಳ್ಳಲಿಕ್ಕಾಗುವಂತೆ ನೀವು ಕೃಪೆ ಮಾಡ್ರಿ, ಆಶೀರ್ವಾದ ಮಾಡ್ರಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡುವಂತವರಾಗಿದ್ದೇವೆ.
ನಿಮಗೆ ಹೊಸ ವರ್ಷದ ಶುಭಾಶಯಗಳು ಅಕ್ಕ. ಈಗ ನಿಮ್ಮ ಜೀವನದಲ್ಲಿ ಹಲವಾರು ಸಾಧನೆಗಳು ಮಾಡಿದಿರಿ ನೀವು, ಹಲವಾರು ಕಷ್ಟಗಳನ್ನು ಅನುಭವಿಸ್ತೀರಾ, ಸಮಾಜ ಸೇವೆ ಮಾಡಿದಿರ, ಮಹಿಳೆಯರ ಜೊತೆ ತಿರುಗಾಡಿದಿರ, ಎಲ್ಲ ಮಾಡಿದಿರ. ಈಗ ಬಹಳ ವರ್ಷಗಳಾದ, ಈಗ ರಾಜಕೀಯದಲ್ಲಿ ಎಷ್ಟು ವರ್ಷ ಆಯ್ತು ನೀವಿದ್ದು ಸಮಾಜ ಸೇವೆ ಮಾಡ್ಕೊಂತ?
ರಾಜಕೀಯದಲ್ಲಿ ಇರಕತ್ತಿ 22, 20 ವರ್ಷ ಆಯ್ತು ಸರ್. 22, 23 ವರ್ಷದಿಂದ ಸಮಾಜ ಸೇವೆ ಮಾಡಿ
ಸೇವೆ ಮಾಡ್ತಾರೆ. ಈಗ ಸಮಾಜ ಸೇವೆ ಅಂತ ಬಂದಾಗ ನೀವು ಮೊದಲು ಸ್ಟಾರ್ಟಿಂಗ್ಲಿಂದ ಎಲ್ಲಿಂದ ನಿಮಗೆ ಹಂಗೆ ಪ್ರೇರಣೆ ಸಿಗ್ತದಂತೆ, ಹೆಂಗೆ ನೀವು ಬಂದಿದ್ದು ಇದು ಈ ಫೀಲ್ಡಿಗೆ ಅಂತ?
ಮೊಟ್ಟ ಮೊದಲಿಗೆ ನಾನು ನಿಮಗೆ ಹೇಳ್ಬೇಕಾದ್ರೆ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಪ್ರಾರಂಭ ಮಾಡ್ತೀನಿ ಸರ್ ನಾನು.
S S.
ಪ್ರಾರಂಭ ಅಂತಂದ್ರೆ 2000ನೇ ಇಸ್ವಿ, 1999ನೇ ಇಸ್ವಿಯಲ್ಲಿ ನಾವು ಸ್ವಸಹಾಯ ಸಂಘಗಳನ್ನ ಮಾಡ್ಕೊಂಡ್ವಿ ಸರ್. ಅಲ್ಲಿಂದ ಪ್ರಾರಂಭ ಆಯಿತು ನಮ್ಮ ಜರ್ನಿ.
ಪ್ರಾರಂಭ ಆಯ್ತು. ಈಗ ನಿಮಗೆ ಈಗ ಡಾಕ್ಟ್ರೇಟ್ ಕೊಟ್ಟಿದಾರಲ್ಲ, ಅದು ಹೆಂಗೆ ಬಂತು ನಿಮಗೆ? ಯಾರು ಇದು ಮಾಡಿದ್ರು, ಹೆಂಗೆ ಅಂತ ಬಂದಿದ್ದದು ಅಂತ?
ಹೆಂಗೆ ಬಂತು ಅಂತಂದ್ರೆ, ಕನಿಷ್ಠ ನಾನು ಕಳೆದ 20 ವರ್ಷದಿಂದ ಸಮಾಜದಲ್ಲಿ ಸೇವೆ ಮಾಡ್ತಾ ಇದ್ದೀನಿ ಸರ್. ಸಮಾಜದಲ್ಲಿ ಗುರುತಿಸ್ಕೊಂಡಿದ್ದೀನಿ.
ಗುರ್ಸ್ಕೊಂಡಿದ್ರೆ.
ಹಾಗಾಗಿ ಐಶಾ ಇಂಟರ್ನ್ಯಾಷನಲ್ ಕಲ್ಚರ್ ಲಿಮಿಟೆಡ್ ಇವರು ಅವರು ಸರ್ವೆ ಮಾಡೋಕ್ಕೆ ಬಿಟ್ಟಿದ್ರಂತ ಸರ್.
ಇಲ್ಲಿ ಸರ್ವೆ ಮಾಡಿದಾರೆ?
ಸರ್ವೆ ಮಾಡಿದ್ದಾರೆ.
ಹಾಂ ಹಾಂ
ಇಡೀ ವಿಜಯನಗರ ಡಿಸ್ಟಿಕ್ ಆಗಿರ್ಬೋದು, ಬಳ್ಳಾರಿ ಡಿಸ್ಟಿಕ್ ಆಗಿರ್ಬೋದು, ಎರಡು ಡಿಸ್ಟಿಕ್ನಲ್ಲಿ ಸರ್ವೆ ಮಾಡಿ ಫೈನಲ್ ಆಗಿ ನನ್ನ ಹೆಸರನ್ನ ಅವರು ಕಳಿಸಿದ್ರು.
ಆಯ್ಕೆ ಮಾಡಿದ್ರು.
ಆಯ್ಕೆ ಮಾಡ್ಕೊಂಡಿದ್ದಾರೆ ಸರ್.
ಆಯ್ಕೆ ಮಾಡಿದ್ಮೇಲೆ ನಿಮ್ಗೆ ಫೋನ್ ಮಾಡಿದ್ರ ಅಲ್ಲಿಂದ?
ಹಾಂ ಸರ್, ಒಂದು 3 ದಿನ ಇದ್ದಾಗ ಫೋನ್ ಮಾಡಿದ್ರು. ಹಿಂಗೆ ನಿಮಗೆ ಡಾಕ್ಟ್ರೇಟ್ ನಾವು ಕೊಡ್ತಾ ಇದ್ದೀವಿ, ನಮ್ಮದು ಒಂದು ಕಲ್ಚರಲ್ ಸಂಸ್ಥೆ ವತಿಯಿಂದ, ಈ ರೀತಿ ನೀವು ಬಂದು ಡಾಕ್ಟ್ರೇಟ್.
ಅವ್ರು ಫೋನ್ ಮಾಡಿದಾಗ ಏನು ಅನ್ಸಿತ್ತು ನಿಮಗೆ ಫಸ್ಟ್?
ನನಗೆ ಒಂದಟ್ಟಿಗೆ ಒಂಥರ ಅವೆಲ್ಲ ನಮಗೆ ಗೊತ್ತೇ ಇಲ್ಲ ಸರ್. ನಾವು ಸೇವೆ ಮಾಡೋದೊಂದೇ ಗೊತ್ತು ನಾವು. ಆಮೇಲೆ ಈ ರೀತಿ ನಮಗೆ ಡಾಕ್ಟ್ರೇಟ್ ಸಿಗ್ತೈತಿ, ಈ ರೀತಿ ನಮಗೆ ಪ್ರಶಸ್ತಿ ಸಿಗ್ತೈತಿ ಅಂತಂದೇ ನಮಗೆ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಅಯ್ಯಪ್ಪ, ಇದೇನಪ್ಪ ನಮಗೆ ಡಾಕ್ಟ್ರೇಟ್ ಕೊಡ್ತಾರಂದ್ರೆ ನಾವು ಓದಿಲ್ಲ ಬರೆಯಿಲ್ಲ, ನಾವು ಅಷ್ಟಕ್ಕಷ್ಟೇ ವಿದ್ಯೆ ನಮಗೂ ಕೂಡ. ಡಾಕ್ಟ್ರೇಟ್ ಅಂತಂದು ಸಿಕ್ಕರೆ ಅದು ಡಬಲ್ ಡಿಗ್ರಿ ಮಾಡಿದವ್ರಿಗೆ, MA ಮಾಡಿದವ್ರಿಗೆ ಅಂತವ್ರಿಗೆ, ನಮಗೇನಪ್ಪ ನಮಗೆ ಅಂತಂದು ನನಗೊಂಥರ.
ಒಂದು ಸಾಮಾಜಿಕ ಸೇವೆಗೆ ಗುರುತಿಸಿಕೊಂಡಿದ್ದಾರೆ ಅಂತ.
ಹೌದು ಸರ್, ಹೌದು ಸರ್, ಸಮಾಜ ಸೇವೆಯನ್ನ ಅವ್ರು ಗುರುತಿಸಿದ್ದಾರೆ.
ಸಮಾಜ ಸೇವೆ ಅಂತ ಹೇಳಿದ್ರೆ ನೀವೀಗ ಅಮ್ಮ ಸಂಸ್ಥೆ ಅಂತ ಮಾಡಿದ್ರು ಒಂದು.
ಹ್ಞೂ ಸರ್.
ಅಲ್ಲಿ ಏನೇನ್ ಮಾಡ್ತಾ ಇದ್ದೀರಾ ನೀವೆಲ್ಲ?
ಅಲ್ಲಿ ಬಡವರ ಮನೆ ಬಾಗಿಲಿಗೆ ಅಮ್ಮ ಸಂಸ್ಥೆ ಅನ್ಕೊಂಡು ವಿಧವಾ ವೇತನ ಆಗಿರ್ಬೋದು, ವೃದ್ಧಾಪ್ಯ ವೇತನ ಆಗಿರ್ಬೋದು, ಆಮೇಲೆ ಇವು ಅಂಗವಿಕಲರ ವೇತನಗಳು ಆಗಿರ್ಬೋದು, ಪಡಿತರ ಚೀಟಿ, ಗುರುತಿನ ಚೀಟಿಗಳು ಆಗಿರ್ಬೋದು, ಯಾವುದೇ ಇದ್ರೂ ಸಹ ಇವತ್ತು ಒಬ್ಬರು ಹಳ್ಳಿಯಲ್ಲಿ ಮಾಡಿಸ್ಬೇಕು ಅಂದ್ರೆ ಕನಿಷ್ಠ 2000 ರೂಪಾಯಿ ಲಂಚ ಕೊಡಬೇಕು, 2-3 ಸಾರಿ ಓಡಾಡಬೇಕು, ಕೂಲಿ ಬಿಟ್ಟು ಓಡಾಡಬೇಕು. ಈ ಮಧ್ಯವರ್ತಿಗಳಿವೆ.
ಸೊ ಆ ಕೆಲಸಗಳೆಲ್ಲ ಮಾಡ್ಕೊಡ್ತೀನಿ ಅಮ್ಮ ಸಂಸ್ಥೆ.
ಮನೆ ಬಡವರ ಮನೆ ಬಾಗಿಲಿಗೆ ಅಮ್ಮ ಸಂಸ್ಥೆ ಅನ್ನೋ ಅಂತೆ ನಾವು ಅದು ಒಂದು ಸಂಸ್ಥೆ ಮಾಡಿದ ಮೇಲೇನೆ ಅದೊಂದು ಟೈಟಲ್ ಬಂತು ಸರ್ ನಮಗೆ. ಅನ್ಸಿಯಲ್ಲಿ, ಬೆಣಕಲ್ಲಲ್ಲಿ, ಆಮೇಲೆ ಅನೇಕ ಎಲ್ಲೆಲ್ಲಿ ಬಡವರು ಇದ್ದಾರೆ ಅಲ್ಲೆಲ್ಲೆಲ್ಲ ನಾವು ಮಾಡಿಸ್ಕೊಟ್ಟಿದೀವಿ ಸರ್ ಅವನ್ನ. ಅವಾಗ ನಾವು ಅಲ್ಲೇ ಹೋಗಿ ಅವ್ರ ಊರಾಗೆ ಹೋಗಿ ಆ ಒಂದು ಆರ್ಡರ್ ಕಾಪಿಯನ್ನ ಕೊಟ್ಟು ಬಂದಿದ್ದೀವಿ ಸರ್.
ಕೊಟ್ಟು ಬಂದಿದ್ರಿ. ಅದಕ್ಕೂ ಮುಂಚೆ ಅಮ್ಮ ಸಂಸ್ಥೆ ಮಾಡೋದಕ್ಕಿಂತ ಮುಂಚೆ ನೀವು ಬಹಳ ವರ್ಷ ಸಮಾಜ ಸೇವೆದಲ್ಲಿದ್ರಿ. ಸ್ಟಾರ್ಟಿಂಗ್ ಎಲ್ಲಿಂದ ನೀವು ಸ್ಟಾರ್ಟ್ ಮಾಡಿದ್ರಿ ಅದನ್ನ?
ಸ್ಟಾರ್ಟಿಂಗ್ ಸರ್, ನಾವು ಮೊದಲು ರೈಲ್ವೆ ಸ್ಟೇಷನ್ ಬಾನಕ್ಕ, ಮುಂಡ್ರಿಗಿ ಬಾನಕ್ಕ ಅಂತ ಕರಿತಾ ಇದ್ರು ಮೊದಲು ನನ್ನನ್ನ, ಮುಂಡ್ರಿಗಿ ಮಾಂಸವ್ರ ಮಗಳು ಆಗಿದ್ದರಿಂದ.
ಮುಂಡ್ರಿಗೆ ಬಾನಕ್ಕ ಅಂತ ಇದ್ರು. ಅದಾದ್ಮೇಲೆ ಸಂಘದ ಬಾನಕ್ಕ ಆದೆ. ಅದಾದ ನಂತರ 2007, 8, 9ರಲ್ಲಿ ಗ್ರಾಮ ಪಂಚಾಯತಿ ಸದಸ್ಯೆ, ಮೆಂಬರ್ ಬಾನಕ್ಕ ಆದೆ.
ಮೆಂಬರ್ ಆಗಿದ್ರಿ ನೀವು?
ಮೆಂಬರ್, ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದೆ ಸರ್. ಮೆಂಬರ್ ಬಾನಕ್ಕ ಆದೆ.
ಗ್ರಾಮ ಪಂಚಾಯತ್ ಅಂದ್ರೆ ಯಾವ ಇದ್ರಲ್ಲಿ?
ಹಳೆಊರು ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದೆ ಸರ್ ನಾನು.
ಹಳೆಊರು ಗ್ರಾಮ ಪಂಚಾಯತ್. ಅಲ್ಲಿ ಮತ್ತೆ ಅಲ್ಲಿ ಸಮಾಜ ಸೇವೆ ಮಾಡ್ತಾ ಇದ್ರಿ?
ಅಲ್ಲಿ ಸಹ ಸೇವೆ ಮಾಡಿ, ಅಲ್ಲಿ ಉಪಚುನಾವಣೆಯಲ್ಲಿ ನಾನು ಮೆಂಬರ್ ಆಗಿದ್ದೆ. ಉಳಿದಿದ್ದು ಅವಧಿ 2.5 ವರ್ಷ. ಆ 2.5 ವರ್ಷದಲ್ಲೇ ಏಳು ಮನೆಗಳನ್ನ ಕಟ್ಟಿಸಿದೀವಿ ಸರ್. ಮನೆಗೊಂದು ಶೌಚಾಲಯಗಳು ಕಟ್ಟಿಸಿದೀವಿ. ಆಮೇಲೆ ಇದು ಉರ್ದು ಶಾಲೆಗೆ ಕಾಂಪೌಂಡ್ ಕಟ್ಟಿಸಿದೀವಿ. ಆಮೇಲೆ ಒಂದು ಸಿಹಿ ನೀರಿಂದು ಒಂದು ಸಂಪನ್ನು ಕೂಡ ಮಾಡಿಸಿದೀವಿ.
ಅವಾಗ ನಿಮ್ಮ ಲಿಮಿಟೆಡ್, ನಿಮ್ಮ ಕೈಲಿ ಏನಂತ ಅದನ್ನೆಲ್ಲ ಮಾಡಿದ್ರಿ?
ನಮ್ಮಿಂದ ಏನೆಲ್ಲ ನಮ್ಮ ಕೈಲಿ ಇತ್ತು ಅದೆಲ್ಲ ಮಾಡಿದೀವಿ ಸರ್.
ಅದೆಲ್ಲ ಆಮೇಲೆ ನೀವು ಸ್ವಸಹಾಯ ಸಂಘಗಳು, ಆಮೇಲೆ ಮಹಿಳೆಯರನ್ನೆಲ್ಲ ಕಟ್ಕೊಂಡು ನೀವು ಅವರಿಗೆ ಸಾಲ ಕೊಡ್ಸೋದಾಗ್ಲಿ, ಅವರಿಗೆ ಗುಂಪು ಸದಸ್ಯರು ಮಾಡಿಸೋದಾಗ್ಲಿ, ಇವೆಲ್ಲ ಮಾಡ್ಕೊಂಡು ಬಹಳಷ್ಟು ಮಹಿಳೆಯರನ್ನ ನೀವು ಗುಂಪು ಕಟ್ಕೊಂಡು ಹೋಗ್ತಾ ಇದ್ರಿ. ಏನ್ ಮಾಡ್ತಾ ಇದ್ರಿ ಅದೆಲ್ಲ?
ಸರ್, ಅದನ್ನ ಸ್ವಸಹಾಯ ಸಂಘಗಳು ಅಂತಂದೇಳಿ ನಾವು ರಚನೆ ಮಾಡ್ತಿದ್ವಿ ಸರ್ 2001-2ರಿಂದನೇ. ಆವಾಗ ಏನಿಲ್ಲ ಸರ್, ಅಲ್ಲಿ ಏನು ಸಂಘದ ಹೆಣ್ಮಕ್ಳಿಗೆ ಲೋನ್ ಕೊಡ್ಸೋದೇ ಆಗಿರ್ಲಿ, ಆಮೇಲೆ ಸಂಘದಲ್ಲಿ ಏನೋ ಒಂದು ತೊಂದರೆಗಳಿದ್ರೆ ಅದು ಆ ತೊಂದರೆನ ನಿವಾರಣೆ ಮಾಡೋದಾಗಿರ್ಲಿ, ಆಮೇಲೆ ಆ ಸಂಘಗಳಿಗೆ ತರಬೇತಿ ಕೊಡೋದೇ ಆಗಿರ್ಲಿ, ಆ ಸಂಘನ ಯಾವ ರೀತಿ ನಡ್ಸ್ಕೊಂಡು ಹೋಗ್ಬೇಕು, ಸಂಘನ ಕಟ್ಟಿ ಆದ್ಮೇಲೆ ಸಂಘದಿಂದ ನಮಗೆ ಏನು ಉಪಯೋಗ, ಬರೀ ಸಾಲಕ್ಕಾಗಿನೇ ಸಂಘ ಅಲ್ಲ, ನಾವು ಇವತ್ತು ಸಂಘದಿಂದ ಏನಾದ್ರೂ ಸಮಾಜಕ್ಕೆ ಒಂದು ಕೊಡುಗೆ ಕೊಡ್ಬೇಕಲ್ಲ ಅಂತ ಒಂದು ತರಬೇತಿಯನ್ನ ನಾವು
ಎಲ್ಲ ಬಡ ಬಡ ಹೆಣ್ಮಕ್ಳು ಇರ್ತಾ ಇದ್ರು.
ಅಲ್ಲಿ ಸಂಘದಲ್ಲಿ ಸೇರೋರೇ ಜಾಸ್ತಿ ಬಡ ಜನರು ಸರ್. ಬಡ ಮಹಿಳೆಯರನ್ನ ಹೇಳ್ತಾ ಇದ್ರು ಸರ್ ಒಬ್ರಿಗೊಬ್ರು ಒಬ್ರಿಗೊಬ್ರು.
ಅವ್ರ ಮನೆ ಕಷ್ಟಗಳೆಲ್ಲ ಹೇಳ್ಕೊಳ್ತಾ ಇದ್ರು.
ನಾವೆಲ್ಲರೂ ವಾರ ಒಂದೊಂದು ಈ ಸಮುದಾಯ ಭವನದಾಗ ವಾರದಾಗ ಒಂದ್ಸರಿ ಮೀಟಿಂಗ್ ಮಾಡ್ತಾ ಇದ್ವಿ. ಆದ್ರೆ ಒಂದೇ ಸಂಘದ ಮೀಟಿಂಗ್ ಅಲ್ಲ, ವಾರ ಒಂದ್ ಏನಿಲ್ಲ ಅಂದ್ರೆ 8-10 ಸಂಘದ ಮೀಟಿಂಗ್ ಮಾಡ್ತಾ ಇದ್ವಿ ಸರ್. ಅಲ್ಲಿ ಎಲ್ಲ ಸಮಸ್ಯೆ ಗುರ್ತಾಗ್ತಿತ್ತು. ಆಮೇಲೆ ಯಾರಾದ್ರೂ ಗಂಡ ತೀರ್ಕೇಣಪ್ಪ ಅಂದ್ರೆ ಅವ್ರಿಗೆ ವಿಧವಾ ವೇತನ ಮಾಡಿಸ್ಬೇಕು, ಯಾರಿಗಾದ್ರೂ ಒಂದು ಏರಿಯಾದಾಗ ಲೈಟ್ ಹೋತಂದ್ರೆ ಆ ಲೈಟ್ ಹಾಕಿಸ್ಬೇಕು ಅಂತೇಳಿ ಸಂಘದ ಮೀಟಿಂಗ್ ಮಿನಿಟ್ಸ್ನಾಗ ನಾವು ರೆಸಲ್ಯೂಷನ್ ಮಾಡ್ಕೊಂಡು ಮರುದಿನನೇ ಅವಾಗ ನಮ್ದು ಗ್ರಾಮ ಪಂಚಾಯತಿ ಇತ್ತು. ಆ ಗ್ರಾಮ ಪಂಚಾಯತಿಗೆ ಎಲ್ಲಾ ಸಂಘದ ಹೆಣ್ಮಕ್ಳು ನಾವು ಹೋಗ್ತಾ ಇದ್ವಿ. ಇದು ನಮ್ಮ ಏರಿಯಾ ಅಲ್ಲ, ನಿಮ್ಮ ಏರಿಯಾ ಅಲ್ಲ ಅಂತ ಹೇಳ್ತಿದ್ದಿಲ್ಲ, ಒಟ್ಟು ಸೋಷಿಯಲ್ ವರ್ಕ್.
ಒಟ್ಟಾರೆ ನೀವು ಹಗರಿಬೊಮ್ಮನಹಳ್ಳಿ ತಾಲೂಕಿನಾಗ ಎಲ್ಲಾ ಊರುಗಳಿಗೆ ಹೋಗಿ ಸ್ಪಂದನೆ ಕೊಡ್ತಾ
ಎಲ್ಲ ಸಂಘದ ಬಾನಕ್ಕಂತಾನೆ ಸರ್ ನನ್ನನ್ನು ಈಗಲೂ ಜನ ಗುರುತಿಸ್ತಾ ಇರೋದು.
ಗುರುತಿಸ್ತಾ ಇರೋದು.
ಜಿಲ್ಲಾ ಅಧ್ಯಕ್ಷರು ಬಾನಮ್ಮ, ಡಾಕ್ಟರೇಟ್ ಬಾನಮ್ಮ ಅಂದ್ರೆ ಇತ್ತೀಚಿನ ದಿನದಲ್ಲಿ ನನ್ನನ್ನು ಮಾತ್ರ ನಿಜವಾಗ್ಲೂ ಹೇಳ್ಬೇಕಂದ್ರೆ ಸಂಘ ಈ ಗ್ರಾಮೀಣ ಭಾಗದಿಂದ ನಾನು ಜಾಸ್ತಿ ಹೆಣ್ಮಕ್ಳು ಹಚ್ಕೊಂಡು ಇರೋದ್ರಿಂದ ನನ್ನ ಸಂಘದ ಬಾನಮ್ಮ ಅಂತಾನೆ ಕರೀತಾರೆ ಸರ್.
<laughs> ಕರೀತಾರೆ. ಆಮೇಲೆ ನನಗೆ ಜಿಲ್ಲಾಧ್ಯಕ್ಷರಂದು ನೆನಪಾಯ್ತು. ಜಿಲ್ಲಾಧ್ಯಕ್ಷ ಆದ್ಕಿಂತ ಮುಂಚೆ ನೀವು ಮಹಿಳೆಯರನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ಸಂಘಟನೆ ಮಾಡ್ಕೊಂಡು ಅಲ್ಲಿ ಬಹಳಷ್ಟು ಅಲ್ಲಿ ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಒಂದು ಕೆಲಸ ಮಾಡಿದ್ರು ಅಂತ ಕೇಳಿದ್ವಿ.
ಹೌದು ಸರ್.
ಏನು ಅವಾರ್ಡ್ ಬಂತು ಅಂತೇಳಿ ನಿಮ್ಗೆ?
ಮೆಂಬರ್ಶಿಪ್ ಮಾಡಿಸಿದ್ವಿ ಸರ್.
ಎಷ್ಟು ಮಾಡಿಸಿದ್ರಿ ನೀವು?
ಸರ್, ನಮ್ದು ಕೇವಲ 1.5 ತಿಂಗಳಲ್ಲಿ 5778 ಮೆಂಬರ್ಶಿಪ್ ಮಾಡಿಸಿದ್ವಿ
ಅದಕ್ಕೆ ರೆಕಗ್ನೈಸ್ ಮಾಡಿ ಇವ್ರು ಒಳ್ಳೆ ಸಂಘಟನೆಗಾರರು ಅಂತೇಳಿ ನಿಮ್ಮನ್ನ ಮಹಿಳಾ ಅಧ್ಯಕ್ಷರು ಮಾಡಿದ್ರು.
ಹ್ಞೂ ಸರ್, ವಿಜಯನಗರ ಡಿಸ್ಟಿಕ್ ಮಹಿಳಾ ಪ್ರೆಸಿಡೆಂಟ್ನ ಮಾಡಿದ್ರು ಸರ್. ಆಮೇಲೆ DK Shivakumar sir ಬಂದಿದ್ರು. ಅವರು ನನ್ನ ಕಡೆಯಿಂದಾನೇ ಜ್ಯೋತಿ ಪದಗ್ರಹಣ ಮಾಡಿಸಿದ್ರು ಸರ್.
ಹೌದಾ?
ಜ್ಯೋತಿ ಬೆಳಗಿಸಿದ್ರು.
ಒಳ್ಳೆ ಒಳ್ಳೆ.
ಇದಕ್ಕೆ ನಮ್ಮ ಶಾಸಕರು ಸಹ ಸಪೋರ್ಟ್ ಮಾಡಿದ್ರು.
ಸಪೋರ್ಟ್ ಮಾಡಿದ್ರು.
ಸಪೋರ್ಟ್ ಮಾಡಿದ್ರು ಸರ್.
ಆ ದಿನದಲ್ಲಿ ಅತ್ಯಂತ ಕಷ್ಟದ ದಿನಗಳು ನಿಮ್ಗೆ. ನಡ್ಕಂತ ಹೋಗ್ತಿದ್ರಿ, ನಡ್ಕಂತ ಬರ್ತಾ ಇದ್ರಿ ಅಲ್ವಾ?
ಹೌದು ಸರ್.
ಅವನ್ನೆಲ್ಲ ನೆನ್ಸ್ಕೊಂಡ್ರೆ ಈಗ ಏನ್ ಅನ್ಸುತ್ತೆ ನಿಮ್ಗೆ? ದುಡ್ಡೊಂದು ಇರಲಿಲ್ಲ ಅಷ್ಟೇ.
ಈಗ ದುಡ್ಡೊಂದು ಇಲ್ಲ ಅನ್ನೋದೊಂದು ಬಿಟ್ರೆ ಎಲ್ಲ ಖುಷಿನೇ ಇದೆ. ದುಡ್ಡು ಅಂತಂದ್ರೆ ಸರ್ ಅಷ್ಟು ಇಷ್ಟು ಇತ್ತು. ನಮ್ಮ ಯಜಮಾನರು ಸಹ ರೈಲ್ವೆ ಎಂಪ್ಲಾಯ್ ಅಲ್ವಾ?
ರೈಲ್ವೆ ಎಂಪ್ಲಾಯ್, ಹೌದು.
ರೈಲ್ವೆ ಎಂಪ್ಲಾಯಿ. ಹಾಗಾಗಿ ನಾವು ಏನು ಹಂಗೆ ಸಾಮಾನ್ಯವಾಗಿ ಇದ್ವಿ. ಆದ್ರೆ ನಮಗೆ ಅಲ್ಲಿ ಏನೋ ಅವತ್ತು ನಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ನಮ್ಮ ಸಂಘದ ಹೆಣ್ಮಕ್ಳ ಜೊತೆಗೆ ಆಗಿರ್ಬೋದು, ನಮಗೆ ಒಂದು ಹೊಂದಾಣಿಕೆ. ಆಮೇಲೆ ಯಾವಾಗಲೂ ಮೊದಲಿಂದ ಅಷ್ಟೇ ಸರ್, ನಾವು ತುತ್ತಿಗೆ ತುತ್ತು ಕೊಟ್ಟು ಊಟ ಮಾಡಿದ್ರೇನೆ ನಮಗೆ ತೃಪ್ತಿ. ನನಗೆ ಬೆರ್ತು ಇರ್ಬೇಕು ಸರ್.
ಎಲ್ಲರ ಜೊತೆಗೆ ಬೆರೆತು ಹೋಗ್ತಾ ಇದ್ರಿ.
ಯಾರೋ ನಮ್ಮ ಮನೆಗೆ ಬರ್ಲಿಲ್ಲ ಅಂತಂದ್ರೆ ನನ್ನ ಮನೆಗೆ ಇದ್ದೆ ಅಂದ್ರೆ ಜ್ವರ ಬರ್ತಾವ ಸರ್ ನನಗೆ.
ಹೌದು. ಬಹಳ ಜನಕ್ಕೆ ನೀವು ಈಗ ಗ್ರಾಮ ಪಂಚಾಯತಿ ಮೆಂಬರ್ ಮಾಡಿದ್ರಿ, ZPಗೋಸ್ಕರ ಮೆಂಬರ್ ಮಾಡಿದ್ಕೋಸ್ಕರ ಅವರಿಗೂ ತಿರುಗಾಡಿ ಕೆಲಸ ಮಾಡಿದ್ರಿ.
ಗ್ರಾಮ ಪಂಚಾಯತಿ ಎಲೆಕ್ಷನ್ನಿಂದ ಹಿಡಿದು MP election ವರೆಗೆ ಇಡೀ ಕ್ಷೇತ್ರಾದ್ಯಂತ ನಾನು ಓಡಾಡ್ತೀನಿ ಸರ್. ಎಲ್ಲರನ್ನೂ ಒಟ್ಟು ನಮ್ಮ ಕ್ಯಾಂಡಿಡೇಟ್ ನಿಂತತ್ತಪ್ಪ ಅಂದ್ರೆ ಅದು ಗೆಲ್ಸೋವರೆಗೂ ನಾನು ಬಿಡಲ್ಲ ಸರ್. ಯಾರೇ ಆಗಿದ್ರು ಅವ್ರನ್ನ ಗೆಲ್ಸೋದು ನನ್ನ ಗುರಿ, ನನ್ನ ಕರ್ತವ್ಯ ಕೂಡ ಸರ್.
ನಿಮ್ಮ ಮಕ್ಕಳು ಏನ್ ಮಾಡ್ತಾ ಇದಾರೆ ಮೇಡಮ್ ಈಗ?
ಸರ್, ನಮ್ಮ ದೊಡ್ಡ ಮಗ ನಮ್ಮ ಯಜಮಾನ್ರದೇ ರೈಲ್ವೆ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾ ಇದಾರ, ಸಿಕಂದರ್ ಅಂತ.
ಏನ್ ಹೆಸರು? ಸಿಕಂದರ್ ಅಂತ.
ರೈಲ್ವೆದಲ್ಲಿ ಕೆಲಸ ಮಾಡ್ತಾ ಇದಾರೆ.
ಕೆಲಸ ಮಾಡ್ತಾನೆ.
ಅವ್ರ ಹೆಣ್ಮಕ್ಳು ಕೌನ್ಸಿಲರ್ ಇದೇ 8ನೇ ವಾರ್ಡಿಗೆ ಸರ್.
ಯಾವ ವಾರ್ಡ್ ಮೇಡಮ್? 8ನೇ ವಾರ್ಡಿಗೆ ಕೌನ್ಸಿಲರ್.
ನಮ್ದು ಸಣ್ಣ ಮಗ ಅಬ್ಬು ಅಂತ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಹಾಗೂ ಇದು ಮಾಡ್ತದನ್ ಸರ್ ಆತ. ಆಮೇಲೆ ಅದಾದ್ಮೇಲೆ ನಮ್ಮ ಮಗಳು ಸರ್, ಅವ್ರಿಗೂ ಮದುವೆ ಮಾಡ್ಕೊಟ್ಟಿದೀವಿ. ಅವರು KSRTCಲಿ ನಮ್ಮ ಹಳೆಯವರು ಕೆಲಸ ಮಾಡ್ತಾರೆ.
ಮದುವೆ ಮಾಡ್ಕೊಟ್ರೆ. ಒಟ್ಟು ಮೂರು ಜನ ಮಕ್ಕಳ ನಿಮ್ಗೆ?
3 ಜನ ಮಕ್ಕಳು ಸರ್.
ಹಾಂ ಹಾಂ ಹಾಂ. ಈಗ ನೆಕ್ಸ್ಟ್ ಮುಂದೆ ಏನು ಫ್ಯೂಚರ್ ಏನಾದ್ರೂ ಇದೆಯಾ? ಈಗ ಯಾವ್ದಾದ್ರು ಒಂದು ಅವಾರ್ಡ್ ಕೊಟ್ರ ಅಂತ ಹೇಳಿದ್ರೆ ಅಲ್ಲಿಗೆ ನಿಲ್ಲೋದಿಲ್ಲ, ಅದು ಜವಾಬ್ದಾರಿ ಹೆಚ್ಚು ಮಾಡ್ಕೊಂಡ್ಬಿಡುತ್ತೆ, ಹೆಚ್ಚಾಗ್ತದೆ ಇನ್ನು.
ಹಾಂ ಸರ್.
ಏನು ಅನಿಸ್ತಾ ಇದೆ ನಿಮ್ಗೆ ಇನ್ನು ಹೆಚ್ಚಿಗೆ ಜವಾಬ್ದಾರಿ?
ಸರ್, ನನಗೆ ನಿಜವಾಗ್ಲೂ ನನಗೆ ಇದೆಲ್ಲ ಅವಾರ್ಡ್ ಬರುತ್ತೆ ಅಂತ ನಾವು ಅನ್ಕೊಂಡಿದ್ದಿಲ್ಲ. ಆದ್ರೆ ಬಯಸದೆ ಬಂದ ಭಾಗ್ಯ ಸರ್ ಇದು.
ಎಸ್.
ಆಮೇಲೆ ಈಗ ಬಂದಿರೋದಕ್ಕೆ ನನಗೆ ತುಂಬಾನೇ ಖುಷಿ.
ಇನ್ನೂ ಹೆಚ್ಚಿನ ಮಟ್ಟಿನಲ್ಲಿ ನೀವು ಸೇವೆ ಮಾಡ್ಬೇಕಂತ.
ಇನ್ನೂ ಹೆಚ್ಚಿನ ಮಟ್ಟನೇ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾನು ಒಂದು ಜನರ ಸೇವೆ, ಬಡವ್ರ ಸೇವೆ, ಅದರಲ್ಲಿ ಬಡವ್ರ ಸೇವೆ ಅಂದರೆ ನನಗೆ ತುಂಬಾನೇ ಇಷ್ಟ. ಬಡವ್ರ ಸೇವೆ ಮಾಡೋಣ ಅಂತಂದೆ ನನ್ನ ಗುರಿ ಉದ್ದೇಶ.
ಹ್ಞೂ ಹ್ಞೂ
ಮುಂದಿನ ದಿನದಲ್ಲಿ ನಾನು ಕೂಡ ಒಂದು ಅನಾಥಾಶ್ರಮ ಹಾಗೂ ವೃದ್ಧಾಶ್ರಮ ಮಾಡೋಣ ಅನ್ನೋ ಒಂದು ಗುರಿಯಲ್ಲಿ ಇದ್ದೀನಿ ಸರ್.
ಹ್ಞೂ ಎಸ್. ಹ್ಞೂ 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 ಹ್ಞೂ
ಇದಕ್ಕೆ ನಮ್ಮ ಕುಟುಂಬದವರು ಎಲ್ಲರೂ ಸಹ ಸಪೋರ್ಟ್ ಕೂಡ ಇದುವರೆಗೂ ಮಾಡ್ಕೊತ ಬಂದಿದ್ದಾರೆ. ಮುಂದಿನ ದಿನದಲ್ಲಿ ಸಹ ನನ್ನ ಜೊತೆಯಲ್ಲಿ ನಿಲ್ತಾರೆ, ಮಾಡ್ತಾರೆ ಅನ್ನೋ ಒಂದು ನಂಬಿಕೆನೂ ನನಗಿದೆ ಸರ್.
ಹ್ಞೂ ನಿಮಗಿದೆ. ಮತ್ತೆ ನಿಮ್ಮ ಮಕ್ಕಳು ಇದ್ರ ಜೊತೆ ಕೈ ಜೋಡಿಸ್ತಾರೆ ನಿಮಗೆ?
ಖಂಡಿತ ಕೈ ಜೋಡಿಸ್ತಾರೆ ಸರ್. ಯಾರೇ ಬರಲಿ, ಏನೇ ಬರಲಿ, ರಾತ್ರಿ 12 ಗಂಟೆಗೆ ಬರಲಿ, ಯಾರೇ ಹೆಣ್ಮಕ್ಳು ಬಂದರು ರಾತ್ರಿ 12 ಗಂಟೆಗೆ ಆಸ್ಪತ್ರೆಗೆ ಅಂತಂದು ಬಂದರೆ ಅದಕ್ಕೆ ಆಂಬುಲೆನ್ಸಿಂದ ಆಗಿರ್ಬೋದು, ಬ್ಲಡ್ಡಿನ ವ್ಯವಸ್ಥೆ ಆಗಿರ್ಬೋದು, ಬೇರೆ ಏನೇ ಒಂದು ವ್ಯವಸ್ಥೆ ಇದ್ರೂ ಕೂಡ ನಮ್ಮ ಸೊಸೆಂದ್ರ ಆಗಿರ್ಬೋದು, ನನ್ನ ಮಕ್ಕಳಾಗಿರ್ಬೋದು, ಎಲ್ಲರೂ ಸಹ ನನಗೆ ಸಪೋರ್ಟ್ ಮಾಡಿ ಅಷ್ಟೊತ್ತಿಗೆ ಎದ್ದು ನಮ್ಮ ಸೊಸೆಂದ್ರ ಗಂಜಿ ಮಾಡಿಕೊಡೋದೇ ಆಗಲಿ, ರೋಗಿಗಳಿಗೆ ಎಲ್ಲೂ ಮುಂದೆ ಕಳಿಸೋ ವ್ಯವಸ್ಥೆ ಆಗಿರಲಿ, ಆ್ಯಂಬುಲೆನ್ಸ್ ವ್ಯವಸ್ಥೆ ಆಗಲಿ, ಏನೇ ಇದ್ರೂ ಕೂಡ ನನ್ನ ಕುಟುಂಬ ಸಪೋರ್ಟ್ ಮಾಡುತ್ತೆ ಸರ್.
ಹ್ಞೂ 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 ಅವರಿಗೆ. ಹ್ಞೂ ಹ್ಞೂ ಅಂದ್ರೆ ಅವರು ಕೂಡ ಸಮಾಜ ಸೇವೆಯಲ್ಲಿ ಬರ್ತಾ ಇದ್ದಾರೆ.
ಖಂಡಿತವಾಗಿ ಇದೆ ಇದೆ ಸರ್, ಇದೆ ಸರ್.
ಅಮ್ಮ ಸಂಸ್ಥೆಯಲ್ಲೆಲ್ಲ ಭಾಗವಹಿಸಿ ಮಾಡ್ತಾರೆ.
ಹಾಂ ಹ್ಞೂ ಸರ್.
ಅದು ಟೈಲರಿಂಗ್ ಮಿಷನ್ ಅವು ಇವು ಎಲ್ಲ ಕೊಡ್ತಾರೆ ಅಂತ ಕೇಳಿದೆ ನಾನು.
ಹೌದು ಸರ್, ತರಬೇತಿ, ಉಚಿತ ತರಬೇತಿ ಕೇಂದ್ರ ಅಂತ ಮಾಡಿದ್ವಿ ಸರ್ ನಾವು. ಆಮೇಲೆ ಗರ್ಭಿಣಿ ಮಹಿಳೆಯರಿಗೆ ಉಡಿ ತುಂಬೋ ಕಾರ್ಯಕ್ರಮ ಅಂತಂದೇಳಿ ಮಾಡಿದ್ವಿ ಸರ್ ನಾವು.
ಎಸ್ ಹಾಂ ಹಾಂ ಹಾಂ
ಆಮೇಲೆ ಯೋಧರಿಗೆ ಸನ್ಮಾನ ಕಾರ್ಯಕ್ರಮ ಅಂತ ಮಾಡಿದ್ವಿ.
ಹಾಂ ಹ್ಞೂ
ಆಮೇಲೆ ಆಶಾ ವರ್ಕರ್, ಅಂಗನವಾಡಿ ಟೀಚರ್ಗಳಿಗೆ ಸನ್ಮಾನ ಕಾರ್ಯಕ್ರಮ ಮಾಡಿದ್ವಿ ಸರ್.
ಅದೇ ಕರೋನಾ ಟೈಮ್ನಲ್ಲಿ ಭಾಳಷ್ಟು ಹೆಲ್ಪ್ ಮಾಡಿದೆ ಅಂತ ಕೇಳಿದೆ ನಾನು.
ಹೌದು ಸರ್.
ಹ್ಞೂ
ಆಮೇಲೆ ಇದರಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ವಿಟಮಿನ್ ಸಿ ಮಾತ್ರೆ ಇರಲಿಲ್ಲ ಸರ್. ನಾನು ನನ್ನ ಕುಟುಂಬ ಇಷ್ಟೇ ಮಾತಾಡ್ಕೊಂಡಿವಿ ಮನ್ಯಾಗ.
ಹ್ಞೂ
ನಾವು ಏನಾದರೂ ಒಂದು ಸಮಾಜಕ್ಕೆ ಕೊಡಬೇಕಲ್ಲ ಅಂತೇಳಿ ಸರ್.
ಹೌದು. ಆ ಟೈಮ್ನಲ್ಲಿ ಕಷ್ಟ ಸ್ವಲ್ಪ ಕರೋನಾ ಟೈಮಲ್ಲಿ.
ಕಷ್ಟ ಕರೋನಾ ಟೈಮ್ನಲ್ಲಿ ನಮಗೆ ವಿಟಮಿನ್ ಸಿ ಮಾತ್ರೆ ಕೊಡಿಸ್ರಿ ಅಂತ ಹೇಳಿದರು ಡಾಕ್ಟ್ರು.
ಹ್ಞೂ ಎಸ್.
ಇದರಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಹೋಗಿದ್ವಿ ನಾವು ನನ್ನ ಮಕ್ಕಳು.
ಹ್ಞೂ ಹ್ಞೂ
ಆವಾಗ ವಿಟಮಿನ್ ಸಿ ಮಾತ್ರೆ ಸಿಗೋದು ಭಾಳ ಕಡಿಮೆ, ಕಷ್ಟ ಇತ್ತು ಸರ್.
ಹೌದು.
ಮತ್ತು ಅವ್ರನ್ನ ಇವ್ರನ್ನೆಲ್ಲ ಪರಿಚಯ ಮಾಡ್ಕೊಂಡು ನನ್ನ ಮಕ್ಕಳು ಅಲ್ಲಿ ತರಿಸಿ ಎಷ್ಟು ಕನಿಷ್ಠ 15,000 ಸೀಟು ವಿಟಮಿನ್ ಸಿ ಮಾತ್ರೆ, 150 ಪಲ್ಸ್ ಮೀಟ್ರುಗಳು ಸರ್ಕಾರಿ ಆಸ್ಪತ್ರೆಗೆ, ಆಕ್ಸಿಜನ್ ಪಲ್ಸ್ ಮೀಟ್ರುಗಳು ಅವನ್ನೆಲ್ಲ ವ್ಯವಸ್ಥೆ ಮಾಡಿದ್ವಿ.
ಹ್ಞೂ ಹ್ಞೂ ಎಸ್. ಆಕ್ಸಿಜನ್ ಮೀಟ್ರ್. ಹಾಂ ಎಸ್.
ರೇಷನ್ ಕಿಟ್ಗಳು ಕೊಟ್ಟಿವಿ ಸರ್ ಅಂತೇಳಿ.
ಹಾಂ. ಕೊರೋನಾ ಟೈಮ್ನಲ್ಲಿ ಬಹಳ ತಿರುಗಾಡಿ ಕೆಲಸ ಮಾಡಿದ್ರಿ ನೀವು.
ಹೌದು ಸರ್, ಹೌದು ಸರ್.
ಬಹಳ ಜನ.
ಭಾಳ ಜನ ಎಲ್ಲರಿಗೂ ಕರೋನಾ ಇದ್ರೆ ನಮಗೆ ಮಾತ್ರ ಕರೋನಾ ಇದ್ದಿಲ್ಲ ಸರ್. ದೇವ್ರ ದಯದಿಂದ ಆ ಕರೋನಾ ಅದು ನಮ್ಮ ಎಡಬಲನು ಸುಳಿಲೂ ಇಲ್ಲ ಸರ್.
ನೀವು ಅಲ್ಲ, ಆಗ ಜನ ಬಹಳ ಕಷ್ಟದಲ್ಲಿದ್ದರು, ಅವ್ರಿಗೆಲ್ಲ ಸ್ಪಂದಿಸೋದೈತಲ್ಲ, ಅದು ಬಹಳ ಇದಿತ್ತು.
ಭಾಳ ಕಷ್ಟದಾಗಿದ್ರು ಸರ್. ಹೌದು ಸರ್, ಹೌದು ಸರ್.
ಮೇಡಮ್ ನಮಸ್ತೆ, ನಿಮ್ಮ ಹೆಸರೇನು ಹೇಳಿ?
ನಮಸ್ತೆ ಸರ್. ನನ್ನ ಹೆಸರು ಆಶಿಯಾ ಬೇಗಂ.
ಆಶಾ ಬೇಗಮ್ ಅಂತ. ಸಾರಾ ಬಾನ್ ಅವ್ರಿಗೆ ಏನಾಗ್ಬೇಕು ನಿಮಗೆ?
ನಾನು ಶಾಹಿರಾ ಬಾನು ಅವರ ಮಗಳು,
ಮಗಳು, ನಿಮ್ಮ ತಾಯಿ ಆಗ್ಬೇಕಲ್ವಾ?
ನಮ್ಮ ತಾಯಿ.
ನಿಮ್ಗೆ ಯಾವತ್ತಾದರೂ ಈ ಥರ ಅನಿಸುತ್ತಾ, ಹಗಲು ರಾತ್ರಿ ಕೆಲಸ ಮಾಡ್ತಾ ಇದಾರೆ ಇವರು, ಒಳ್ಳೇದಾಗ್ಬೇಕು ಇವ್ರಿಗೆ ಅಂತ ಅನ್ಸುತ್ತಾ?
ಅನ್ಸತ್ತೆ. ಹ್ಞೂ ಹ್ಞೂ ಅನಿಸಿತ್ತು. ಪಾಪ ಬೆಳಗ್ಗೆಯಿಂದ ಅವರು ಮನೆಯಲ್ಲಿ ಎಲ್ಲ ಕೆಲಸ ಮಾಡ್ಕೊಂಡು 8-9 ಗಂಟೆಗೆ ಹೊರಗಡೆ ಹೋದರೆ ಬರೋದೇ 8-9 ಗಂಟೆ ನೈಟ್ ಆಗ್ತಿತ್ತು.
ಹ್ಞೂ.
ಕೆಲಸ ಮಾಡಿಕೊಂಡು ಹೋಗಿ ಬಂದು ಮತ್ತೆ ನೈಟ್ ಬಂದಮೇಲೆ ಮತ್ತೆ ಮನೆ ಕೆಲಸಗಳು ಅಂತ ಹೆಣ್ಮಕ್ಳಿಗೆ ಇದ್ದೇ ಇರ್ತಾವಲ್ವ, ಮನೆಗೆ ಬಂದಮೇಲೆ ಮತ್ತೆ ಕೆಲಸಗಳು ಸ್ಟಾರ್ಟ್.
ಬೆಳಗ್ಗೆ 8 ಗಂಟೆಗೆ ಹೋದರೆ ಹ್ಞೂ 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 ಸ್ಟಾರ್ಟ್ ಮಾಡ್ತಿದ್ರು
ಮತ್ತು ಇವ್ರ ಸಂಘಗಳು ಏನಾದರೂ ಲೋನಿಗೆ ಹಂಗೆ ಅಪ್ಲಿಕೇಶನ್ ಹಾಕೋವಿದ್ರೆ ನಾವು ರಾತ್ರಿ 12-1 ಗಂಟೆವರೆಗೂ ಫಿಲ್ ಮಾಡ್ತಿದ್ವಿ ಕೂತ್ಕೊಂಡು.
ರಾತ್ರಿ 12 ಗಂಟೆವರೆಗೂ.
ಹಾಂ, ಮಾಡ್ತಿದ್ವಿ. ಮತ್ತು ಬೆಳಗ್ಗೆ 6 ಗಂಟೆಗೆ ಎದ್ದು ಮತ್ತೆ ಫಿಲ್ ಮಾಡೋದು, ಸ್ಕೂಲಿಗೆ ಹೋಗೋವರೆಗೂ ಫಿಲ್ ಮಾಡಿ ಆಮೇಲೆ ಹೋಗ್ತಿದ್ವಿ.
ಹ್ಞೂ ಹೋಗ್ತಾಯಿದ್ರಿ.
ಹ್ಞೂ.
ಅಂದರೆ ಯಾವಾಗ ಮಲ್ಕೊತಿದ್ರಿ ಹೆಂಗೆ ಅಂತ ಅದಲ್ಲ
ಮತ್ತು ಪಾಪ ಅವರಿಗೆ ಒಂದು ಲಾಸ್ಟ್ ಡೇಟ್ ಅಂತ ಕೊಟ್ಟಿರ್ತಿದ್ರಲ್ವ, ಅಷ್ಟು ಅದ್ರ ಒಳಗಡೆ ನಾವು ಅಪ್ಲಿಕೇಶನ್ ಕಳಿಸ್ಬೇಕಾಗಿರ್ತಿತ್ತು ಅವ್ರ ಸಂಘದವರಿಗೆ.
ಮಹಿಳೆಯರಿಗೆ. ಹ್ಞೂ. ಮತ್ತು ಆ ಟೈಮ್ನಲ್ಲಿ ಮಕ್ಕಳನ್ನು ನೋಡ್ಕೋಬೇಕು ಅಲ್ವಾ, ಅವ್ರಿಗೆ ಕೂಡ ಮಾಡಬೇಕು.
ಹೌದು. ಹ್ಞೂ.
ಹಾಂ. ಒಂದು ಅವಾಗೆಲ್ಲ ಏನು ಅನಿಸುತ್ತಾ ಇತ್ತು ನಿಮಗೆ ನಿಮ್ಮ ಮಕ್ಕಳೆಲ್ಲ?
ಮಕ್ಕಳಿಗೂ ಪಾಪ ಚೆನ್ನಾಗಿ ನೋಡ್ಕೊತ ಇದ್ರು, ಸಂಘದವ್ರಿಗೂ ಚೆನ್ನಾಗಿ ನೋಡ್ಕೊತಿದ್ರು.
ಈಗ ನಿಮ್ಮ ಬ್ರದರ್ಸು ಇದ್ರು ಅವಾಗ, ಹಾಂ, ಅವರೆಲ್ಲ
ಹೌದು. ನಮ್ಮ ಬ್ರದರ್ಸ್, ನಮ್ಮ ಅಜ್ಜ, ನಮ್ಮ ಅಮ್ಮರ ತಂದೆ ಮತ್ತು ನಮ್ಮ ತಂದೆಯವರ ತಾಯಿ, ನಾವು ಇಷ್ಟು ಜನ ಒಂದೇ ಮನೆಯಲ್ಲಿ ಇರ್ತಿದ್ವಿ.
ಹ್ಞೂ ಹ್ಞೂ ಎಸ್. ಹ್ಞೂ.
ಕ್ವಾರ್ಟರ್ಸ್ ಕೊಟ್ಟಿದ್ರು ನಮ್ಮ ಅಪ್ಪರು.
ಒಂದು ಪುಟ್ಟ ಮನೆ ಇತ್ತು, ಪಟ್ಟ ಮನೆ ಇತ್ತು.
ರೈಲ್ವೆ ಕ್ವಾರ್ಟರ್ಸ್ ಕೊಟ್ಟಿದ್ರು ಅಪ್ಪ ರೈಲ್ವೆದಲ್ಲಿ ಕೆಲಸ ಮಾಡೋದಕ್ಕೆ.
ಎಸ್ ಎಸ್
ಆ ಕ್ವಾರ್ಟರ್ಸ್ ಅಲ್ಲಿ ಇಷ್ಟು ಜನ ಇರ್ತಿದ್ವಿ. ಇದ್ರ ಜೊತೆಗೆ ಸಂಘದವ್ರು ಎಲ್ಲರೂ ಬಂದು ಇರ್ತಿದ್ರು. ಕೆಲಸ ಇದ್ರೆ ಅವರು ನೈಟು ಇರ್ತಿದ್ರು ಮನೆಯಲ್ಲಿ.
ಅಲ್ಲೇ ಅಲ್ಲೇ ಮನೆಯಲ್ಲಿ ಇರ್ತಾ ಇದ್ರು.
ಹಾ, ಇರ್ತಾ ಇದ್ರು. ಅವ್ರು ಟೀ ಮಾಡ್ಕೊಡೋದು, ಟಿಫಿನ್, ಊಟ ಮಾಡ್ಕೊಡೋದು ಮಾಡ್ತಿದ್ವಿ.
ಅವರಿಗೆಲ್ಲ ನೀವು ಚಹಾ ಮಾಡಿಕೊಡೋದು, ಅವೆಲ್ಲ ಮಾಡ್ತಿದ್ರಿ.
ಅವ್ರಿಗೆ ಪಾಪ ಹೇಳ್ಬೇಕಂದ್ರೆ ಅವರೇ ಮಾಡ್ಕೊಂಬಿಡೋರು ಅಡುಗೆ.
ಹಾಂ,
ಅಡುಗೆ ಬಂದಂಥ ಮಹಿಳೆಯರು ಬಂದು ಮಾಡ್ಕೊಂಡು ಎಲ್ಲ.
ಭಾಳ ಕಷ್ಟ ಇರೋರು ಬರ್ತಾಯಿದ್ರ?
ಕಷ್ಟ ಇರೋರು ಬರ್ತಾಯಿದ್ರು. ಅವ್ರಿಗೆ ಕೇಳಿದರೆ ಪಾಪ ನಮಗಿಲ್ಲಂದ್ರಿಲ್ಲ, ಅವರಿಗೆ ಕೊಟ್ಬಿಡೋಣ ಅನ್ಬೇಕು. ಅಷ್ಟು ಕಷ್ಟ ಇರೋರು ಬರ್ತಾ ಇದ್ರು ಮನೆಗೆ.
ಬರ್ತಾಯಿದ್ರು. ಹಾಂ, ಅವಾಗೆಲ್ಲ ನೀವು ಪುಟ್ಟ ಹುಡುಗಿ ಆಗಿದ್ರಿ, ಚಿಕ್ಕ ಮಗು ಆಗಿದ್ರಿ.
ಹೌದು, ಚಿಕ್ಕವಳಿದ್ದೆ ನಾನು.
ಎಷ್ಟು ಸಾತ 7ನೇ ಕ್ಲಾಸ್, 7ನೇ ಕ್ಲಾಸ್, 7-8ನೇ ಕ್ಲಾಸ್ ಓದ್ತಾ ಇದ್ರಿ.
12-13 ವರ್ಷದವಳಿದ್ದೆ ಅವಾಗಿಂದ ನೋಡ್ತಾ ಇದ್ದೆ. 7ನೇ ಕ್ಲಾಸ್ ಇದ್ದೆ.
ಈ ಕಷ್ಟಗಳನ್ನ ನೋಡಿದ್ಮೇಲೆ ನಿಮಗೆ ಏನು ಅನಿಸುತ್ತಾ, ಮುಂದೆ ನಾನು ಏನಾದರೂ ಮಾಡ್ಬೇಕು ಅನಿಸುತ್ತಾ?
ಹಾಂ, ಅನ್ನಿಸ್ತಿತ್ತು. ನಾನು ಚೆನ್ನಾಗಿ ಓದ್ಕೊಂಡು ನಾನು ಇದೇ ಥರ ಅಮ್ಮ ಯಾವ ಥರ ಮಾಡ್ತಾರೆ ಅದೇ ಥರ ನಾನು ಬಡವ್ರಿಗೆ ಸಹಾಯ ಮಾಡೋಣ, ಎಲ್ಲರಿಗೆ ನಿಶಕ್ತರಿಗೆಲ್ಲ ಸಹಾಯ ಮಾಡೋಣ ಅಂಥೇಳಿ ಅನ್ನಿಸ್ತಾ ಇತ್ತು.
ಹ್ಞೂ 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 ಅವಾಗೇ ಅನ್ನಿಸ್ತಾ ಇತ್ತು ಈ ಮಹಿಳೆಯರ ಸಮಸ್ಯೆಗಳನ್ನು ನೋಡಿ ಅಲ್ವಾ?
ಅವಾಗೆ ಅನ್ನಿಸ್ತಾ ಇತ್ತು ನೋಡ್ತಿದ್ವಲ್ಲ. ಅನ್ನಿಸ್ತಾ ಇತ್ತು.
ಹ್ಞೂ
ಮಹಿಳೆ ಅಬಲೆ ಅಲ್ಲ ಸಬಲೆ ಅನ್ನೋದು ತೋರಿಸ್ಕೊಡೋಣ. ಮನೇಲಿ ಎಲ್ಲರೂ ಸೇರ್ಕೊಂಡ್ರೆ ನೈಟ್ ಏನು ಕೆಲಸ ಅಂದರೆ ನಮ್ಗೆ ಡಿಸ್ಕಸ್, ನಾಳೆ ದಿನ ಏನು ಮಾಡೋಣ, ಸುಮ್ಮನೆ ಊಟ ಮಾಡಿ ಮಲ್ಗೋದಿಲ್ಲ ನಮ್ಮದು.
ಹಾಂ, ಎಸ್.
ನಾಳೆ ದಿನ ನಾವು ಏನು ಮಾಡೋಣ, ನಮ್ಮಿಂದ ಏನು ಸಹಾಯ ಆಗುತ್ತೆ ಜನರಿಗೆ, ಏನು ಮಾಡ್ಬೋದು, ಈ ಥರ ನಾವೆಲ್ಲರೂ ಮನೇಲಿ ಕೂತ್ಕೊಂಡು ಡಿಸ್ಕಷನ್ ಮಾಡಿ ತಿರುಗಿ ದಿನ ಆ ಕೆಲ್ಸಕ್ಕೆ ಮತ್ತೆ ಕಾರ್ಯ ರೂಪಕ್ಕೆ ತರ್ತೀವಿ.
ಯಾರು? ಹಾಂ ಹಾಂ ಹಾಂ. ಇಷ್ಟು ವರ್ಷದಿಂದ ಇದನ್ನೇ ಮಾಡ್ತಾ ಇದ್ರಿ ನೀವು?
ಹಾಂ, ಇದನ್ನೇ ಮಾಡ್ತಾ ಇರೋದು.
ಹಾಂ ಹಾಂ. ಈ ಜನರ ಸೇವೆಗೋಸ್ಕರನೇ ನಿಮ್ಮ ತಾಯಿಯವರು ಇಷ್ಟೆಲ್ಲ ಕಷ್ಟಪಟ್ಟು ಬಂದಿದ್ದಕ್ಕೆ ನಿಮಗೆ ಅದೇ ಗುಣಗಳು ಬಂದವೆ ಅಲ್ಲ?
ಹಾಂ, ಬಂದಿದ್ದು.
ಮೇಡಮ್, ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ರೇಷ್ಮಾ ಅಂತ. ಹೌದು, 8ನೇ ವಾರ್ಡಿನ ಮೆಂಬರ್ ಆಗಿದ್ದೀನಿ.
ಎಸ್, ಬರೀತಿರಲ್ಲ. ಎಸ್, ಅಂದರೆ ಮೊನ್ನೆ ಎಲೆಕ್ಷನ್ ನಡೀತಲ್ಲ, ಅದರಲ್ಲಿ ಎಲೆಕ್ಷನ್ ಸತ್ ಏನು ಹೆಂಗೆ ಅನಿಸುತ್ತೆ ಅವರಿಗೆ ಅವಾರ್ಡ್ ಬಂದಿರೋದು ಅವೆಲ್ಲ ನೋಡಿದ್ರೆ?
ಹೌದು, ಮೊನ್ನೆ ಪುರಸಭೆದ ಎಲೆಕ್ಷನ್. ತುಂಬ ಸರ್, ಅವ್ರು ಪಟ್ಟಿರೋ ಕಷ್ಟ, ಅವ್ರು ಪಟ್ಟಿರೋ ಒಂದು ಇದಕ್ಕೆ ಅವ್ರಿಗೆ ಒಳ್ಳೆ ಗುರುತಿಸಿ ಒಂದು ಅಕಾಡೆಮಿಯಿಂದ ಅವಾರ್ಡ್ ಕೊಟ್ಟಿರೋದು ತುಂಬ ಸಂತೋಷದ ವಿಷಯ ಸರ್.
ಹ್ಞೂ ಎಸ್,
ಅವರು ತುಂಬ ಪ್ರಯತ್ನ, ಸತತವಾಗಿ 20-23 ವರ್ಷಗಳ ಕಾಲ ಅವರು ರಾಜಕೀಯ ಜೀವನ, ಸಾಮಾಜಿಕ ಜೀವನದಲ್ಲಿ ತೊಡಗಿಸಿದ್ರು ತಮ್ಮನ್ನು ತಾವು. ಅದಕ್ಕಾಗಿ ಈ ಎಲ್ಲ ಒಂದು ಅವಾರ್ಡ್ ಬಂದಿರೋದು ತುಂಬ ಸಂತೋಷ ಆಗ್ತಾ ಇದೆ.
ಸಂತೋಷ ಆಗುತ್ತೆ. ನಿಮಗೆ ಯಾವ ರೀತಿ ಅವರು ನಿಮ್ಮ ಮೇಲೆ ಪ್ರಭಾವ ಬೀರ್ತಾರಂತ ಯಾಕೆ?
ಹೌದು ಸರ್, ಏನಾದರೂ ನಾವು ಆ ವಾರ್ಡಿನ ಕೆಲಸಗಳಾಗಲಿ ನಾವು ಮೊದಲು ಅವರಿಗೆ ಕೇಳ್ತೀವಿ, ಅವರು ಒಂದು ಮಾರ್ಗದರ್ಶನದಲ್ಲಿ ನಾವು ನಡೀತೀವಿ.
ಹ್ಞೂ
ಸೊ ಅವ್ರು ಕೊಟ್ಟಿರೋ ಮಾರ್ಗದರ್ಶನ ತುಂಬ ಚೆನ್ನಾಗಿರುತ್ತೆ, ಅಂದರೆ ಅದು ವ್ಯವಸ್ಥೆ ಆಗಿರುತ್ತೆ ಒಂದು ಮಟ್ಟಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಕೇಳಿನೇ ನಾವು 8ನೇ ವಾರ್ಡಿನ ಎಲ್ಲ ಕೆಲಸಗಳು ಮಾಡ್ತೀವಿ ಸರ್.
ನಿಮ್ಮ ಮುತ್ತವ್ರು ಹೇಗಿರ್ತಾರೆ? ಹೊರಗಡೆ ಹೇಗಿರ್ತಾರೆ, ಒಳಗಡೆ ಹೇಗಿರ್ತಾರೆ?
ಸರ್, ಅವ್ರದ್ದು ಒಂದೇ ಸ್ವಭಾವ, ನಕ್ಕೊಂತ ಇರೋದು, ಎಲ್ಲರ ಜೊತೆ ಮಾತಾಡೋದು.
ಎಸ್.
ಸೊ ಎಲ್ಲೋದ್ರೂ ಒಂದೇ ಥರ ಇರ್ತಾರೆ ಅವರು.
ಹ್ಞೂ
ಸೊ ಇವಾಗ ಈ ಅವಾರ್ಡ್ ಬಂದ ತಕ್ಷಣ ಮೊದಲು ನಾವೆಲ್ಲ ನೋಡ್ದಾಗಿಂದನೂ ಅವರು ಹೆಂಗಿದ್ದಾರೋ ಹಂಗೆ ಇದ್ದಾರೆ ಸರ್.
ಹಾಂ, 20 ಇಯರ್ಸಿಂದ ಬದಲಾವಣೆ ಆಗಿಲ್ಲ ಯಾವುದೇ ರೀತಿಯಿಂದ.
ಯಾವುದೇ ಪದವಿ ಇಲ್ಲ ಸರ್, ಯಾವುದೇ ಪದವಿ ಬಂದಮೇಲೆ ಅವರಿಗೆ ಯಾವುದೇ ಅಹಂಕಾರ ಇಂಥ ಯಾವುದೂ ನಾವು ನೋಡಲೇ ಇಲ್ಲ ಸರ್.
ಎಸ್, ಎಲ್ಲರ ಜೊತೆ ಚೆನ್ನಾಗಿ ಬೆರೀತಾರೆ.
ಹೌದು ಸರ್, ತುಂಬ ಚೆನ್ನಾಗಿ ಬೆರೀತಾರೆ, ಟೈಮ್ ಕೊಟ್ಟು ಮಾತಾಡಿಸ್ತಾರೆ, ಅವ್ರ ಕಷ್ಟಗಳು ಕೇಳ್ತಾರೆ, ಆದಷ್ಟು ಸಹಾಯ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ
ಹೋದ್ಸಲ ಮಳೆ ಬಂದು ತುಂಬ ಅನಾಹುತ ಆದಾಗ ಬೆಳಗ್ಗೆ 5 ಗಂಟೆಗೆ ಎದ್ದು ಅವರು MLA sir ಅವ್ರು ಕರ್ಕೊಂಡೋಗಿ ಅಲ್ಲೆಲ್ಲ ತೋರಿಸಿದ್ರು. ಸೊ ಅದು ವಾರ್ಡು ನಮ್ಮ ಸೊಸೆದು ಹಂಗೆ ಅಂಥದ್ದು ಯಾವುದು ಇಲ್ಲ. ಅಲ್ಲಿ ಅವತ್ತು ಮಳೆ ಬಂದಾಗ ಎಲ್ಲ ಕಷ್ಟಗಳು ಕೇಳಿ ಅವ್ರಿಗೆಲ್ಲ ಸಹಾಯ ಮಾಡಿ ಅವ್ರಿಗೆಲ್ಲ ಏನು ಸಮಾಜದಿಂದ ಬೇಕು ಎಲ್ಲ ಮನೆಯವರಿಗೂ 10,000ದ ಒಂದು ಅವ್ರು ಮಾಡಿದ್ರು ಅವ್ರ ಕೈಯಿಂದ ಸ್ವಂತ.
ಎಲ್ಲ ಮನೆಗಳಿಗೆ ಕೊಟ್ಟಿದ್ದಾರಾ 10,000?
ಇಲ್ಲ, ಕೆಲವೊಂದು ಮನೆ ನೀರು ಹೋಗಿ ಹಾಳಾದ ಮನೆಗೆ ಹೌದು ಸರ್.
ಬಹಳಷ್ಟು ಲಾಸ್ ಆಗಿತ್ತು.
ಅಲ್ಲಿ ಆಮೇಲೆ ಅಲ್ಲಿಂದ ಎಲ್ಲ ತಹಸೀಲ್ದಾರ್ ಕಡೆಯಿಂದ ಕೊಡ್ಸಿದ್ರು. ಆಮೇಲೆ ಅಲ್ಲೆಲ್ಲ ರೋಡು ಅಲ್ಲೇ ವ್ಯವಸ್ಥೆ ತುಂಬಾ ಚೆನ್ನಾಗಿ ಮಾಡ್ಕೊಟ್ರು ಸರ್ ಆ ಟೈಮಲ್ಲಿ.
ಅಲ್ಲಿ ರೋಡ್ ಗೀಡ್ ಎಲ್ಲ ವ್ಯವಸ್ಥೆಗಳು ಅವೆಲ್ಲ ಮಾಡಿಸಿದ್ರು.
ಹೌದು ಸರ್, ರೋಡಿನ ವ್ಯವಸ್ಥೆ, ಕಾಮಧೇನು ಬೇಕರಿ ಹತ್ರ ಸತತವಾಗಿ 20 ವರ್ಷದಿಂದ ಕಾಲ ರೋಡ್ ಇದ್ದಿಲ್ಲ ಸರ್. ಅದು ನಮ್ಮ ಒಂದು ಅಧಿಕಾರದಲ್ಲಿ ಬಂದಿತ್ತು. ಆವಾಗ ನಮ್ಮ ಅತ್ತೆಯವರು MLA sir ಜೊತೆಗೆ ಚರ್ಚೆ ಮಾಡಿ ಅಲ್ಲೆಲ್ಲ ಹಾಕಿಸ್ಕೊಟ್ಟಿವಿ ಸರ್.
ಭೀಮಾನಾಯಕ್ ಅವರಿದ್ದಾಗ ಚರ್ಚೆ ಮಾಡಿ ಮಾಡಿಸ್ಕೊಟ್ಟಿದ್ದು.
ಹೌದು ಸರ್.
ಈಗೇನಾದ್ರೂ ಆಗ್ಬೇಕಂತ ಮತ್ತೆ ಬಯಸ್ತಾ ಇದ್ದೀರಾ ವಾರ್ಡಿಗೆ?
ಹೌದು ಸರ್, ನಮ್ಮ 8ನೇ ವಾರ್ಡ್ನಲ್ಲಿ ಒಂದು ಅಂಗನವಾಡಿ, ಮಕ್ಕಳಿಗಾಗಿ ಒಂದು ಅಂಗನವಾಡಿ ಅವಶ್ಯಕತೆ ಇದೆ. ಅದು ಈ ಇತ್ತೀಚಿನ ದಿನಗಳಲ್ಲಿ ಅದು ಮಾಡಬೇಕು. ನಮ್ಮ ಅತ್ತೆಯವರು ಅದು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ನಾವು ಅವರು ಸರ್ ಹತ್ರ ಮಾತಾಡಿ ಅದು ಒಂದು ಮಾಡಿಕೊಟ್ರೆ ಚೆನ್ನಾಗಿ ಮಕ್ಕಳಿಗೆ ಯೂಸ್ ಆಗುತ್ತೆ ಅಂತ ಅವರು ಪ್ರಯತ್ನ ಪಡ್ತಾರೆ.
ಈ ಸಂದರ್ಭದಲ್ಲಿ ಯಾರಾದ್ರೂ ನೆನೆಸಬೇಕು ಅನಿಸ್ತದ ನಿಮಗೆ? ಯಾರಾದರೂ ಸಹಾಯ ಮಾಡಿದ್ರು, ನಿಮ್ಮ ಸಹಕಾರ ಕೊಟ್ಟರು ಈ ಥರ ಅನಿಸ್ತದ ನಿಮ್ಮ ಹಿಂದಿನ ದಿನಗಳಾಗಲಿ ಈಗಿನ ದಿನಗಳಾಗಲಿ?
ಹಿಂದಿನ ದಿನದಲ್ಲಿ ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಇತ್ತು. ಕಾಸಿಂಬಮ್ಮಾರು, ಬಾನಮ್ಮ, ಪ್ಯಾರಮ್ಮ, ನಮ್ದೊಂದು ಟೀಮೇ ಇತ್ತು. ಭಾರತಿ, ತನುಜ, ನಮ್ದೊಂದು ಟೀಮೇ ಇತ್ತು. ಈಗ ಕಳೆದ 10 ವರ್ಷದಿಂದ ನಮ್ ಗೀತಾ ಭೀಮಾನಾಯಕ್ ಅವರು.
ಗೀತಾ ಭೀಮಾನಾಯಕ್ ತುಂಬಾ ಸಹಕಾರ
ಗೀತಾ ಭೀಮಾನಾಯಕ್ ನಮಗೆ ಬಹಳ ಸಹಕಾರ ಸಹಾಯ ಎರಡು. ನನ್ನ ತಾಯಿ ಅನ್ನೋ ಒಂದು ರೂಪದಲ್ಲೇ ನನ್ನನ್ನು ನೋಡ್ತಾರೆ ಸರ್.
ನೋಡ್ತಾರೆ,
ಬಹಳ ಸಪೋರ್ಟ್ ಆಗಿನೂ ಇರ್ತಾರೆ.
ನೀವೇನು ಸಮಾಜ ಸೇವೆ ಮಾಡಿದ್ರು ಅವ್ರು ಸಪೋರ್ಟ್
ಸಪೋರ್ಟ್ ಸರ್, ಸಪೋರ್ಟ್. ಅಮ್ಮ ಈಗ ಮಾಡ್ಬೇಕು, ಈಗ ಮಾಡ್ಬೇಕು, ಡಿಸ್ಕಸ್ ಮಾಡ್ತಾರ.
ಡಿಸ್ಕಸ್ ಮಾಡ್ತಾರೆ.
ನೀನು ಹೋಗುವಾಗ ನಾನು ಸ್ವಲ್ಪ ಒಂದ್ ಸ್ವಲ್ಪ ಹಳೆ ಕಾಲದ ಮಂದಿ ಎಲ್ಲ ನಾವು ಒಂದ್ ಸ್ವಲ್ಪ ದಡ ದಡ ಮಾತಾಡೋದು, ಹಿಂಗ ನೀನ್ ಹಿಂಗ ಹೋಗ್ಬೇಕು, ಈ ರೀತಿ ನೀಟಾಗಿ ಕೂಡ್ಬೇಕು, ನೀಟಾಗಿ ಹೇಳ್ಬೇಕು ಅಂತಂದು ಹಿಂಗ ಓಡಾಡಿ ಕೂಡ ತೋರ್ಸ್ಬಿಡ್ತಾರೆ.
ಹೌದು. ಫ್ಯೂಚರ್ನಾಗ ಹಿಂಗ್ ಹಿಂಗ್ ಮಾಡ್ಬೇಕಂತ ಇಬ್ರು ಏನಾದ್ರು ಡಿಸ್ಕಷನ್ ಮಾಡ್ತಿದ್ರ?
ಮಾಡ್ತೀವಿ.
ಫ್ಯೂಚರ್ನಾಗ ಈ ತರ ಸಮಾಜ ಸೇವೆ ಮಾಡಕ್ ನಾವು ಹಿಂಗೇನ ಮಾಡ್ಬೇಕಂತ ಏನೇನ್ ಮಾಡ್ಬೇಕು ಅನ್ಕೊಂಡ್ರಿ?
ಸಮಾಜ ಸೇವೆ ಮಾಡಬೇಕು, ಈ ರೀತಿ ಮಾಡ್ಬೇಕು, ಹೆಣ್ಮಕ್ಳನ್ನ ಒಂದ್ ಹಂತಕ್ಕೆ ತರಬೇಕು, ನಾವು ದಾರಿ ದೀಪವಾಗಬೇಕು.
ಎಸ್, ಎಲ್ಲಿ ಹೋದ್ರು ಬಾನಮ್ಮ ಅಂತ ಹೇಳಿದ್ರೆ ಒಳ್ಳೆ ಹೃದಯ ಇರತಕ್ಕಂಥ ಒಬ್ಬ ವ್ಯಕ್ತಿ ಅಂತ ಹೇಳ್ತಾರೆ. ಇದು ಮೊದಲಿಂದ ಅದು ಯಾರಾದ್ರೂ ನಿಮಗೆ ಕಲಿಸಿದ್ದ, ನಿಮ್ಮ ತಾಯಿಯವರು ಯಾರಾದ್ರೂ ಹೇಳಿದ್ರ, ಯಾವ ತರ ಬಂದಿದ್ದ?
ಬಂದಿತ್ತು ಸರ್.
ನಿಮ್ಮ ತಂದೆ ಹೆಸರು ಹೇಳಿ.
ತಂದೆ ಹೆಸರು ಮುಂಡ್ರಿಗಿ ಇಮಾಮ್ ಸಾಹೇಬ್ರು ಅಂತ ಹೇಳಿ.
ಅವ್ರು ಏನ್ ಮಾಡ್ತಾ ಇದ್ರು?
ಅವರು ಇದು ಫಿಟ್ರ್ ಕೆಲಸ ಮಾಡ್ತಾ ಇದ್ರು ಆಯಿಲ್ ಮಿಲ್ ನಲ್ಲಿ. ಈ ಊರಲ್ಲಿ ಎಷ್ಟು ಆಯಿಲ್ ಮಿಲ್ ಇದಾವೆ ಅಷ್ಟು ಆಯಿಲ್ ಮಿಲ್ಗೂ ನಮ್ಮ ಅಪ್ಪರೇ ಫಿಟ್ರ್ ಕೆಲಸ ಮಾಡ್ತಾ ಇದ್ರು.
ಹೌದಾ?
ಫಸ್ಟ್ ಇಲ್ಲಿಂದನು. ಯಾಕಂದ್ರೆ ಅವ್ರು ಒಬ್ರು ದುಡಿಯೋರು, ನಾವು 8 ಜನ ಊಟ ಮಾಡೋರು. ಅದರಲ್ಲಿ ಯಾರು ಕಷ್ಟ ಅಂತ ಬಂದ್ರೆ ಅದ್ರಾಗ ಒಂದ್ ರೊಟ್ಟೆ ಇದ್ರೆ ಅರ್ಧ ರೊಟ್ಟೆ ಅವ್ರಿಗೆ ಕೊಟ್ಟು ಅರ್ಧ ರೊಟ್ಟಿ ನಾವು ಊಟ ಹಂಚ್ಕೊಂಡ್ ತಿಂತಿದ್ವಿ.
ಹಂಚ್ಕೊಂಡು ತಿಂತಿದ್ವಿ.
ಅದು ನಮ್ಮ ತಾಯಿ ನಮ್ಮ ತಂದೆ ಕಲಿಸಿದ್ದಂತ ಸಂಸ್ಕೃತಿ ಸರ್.
ಅದು ಹಂಗೆ ನಿಮಗೆ
ನಮಗೆ ಕೂಡ ಹಂಗೆ ಬಂದಿದೆ ಸರ್. ಅದು ನಮ್ಮ ಮಕ್ಳಿಗೆ ಕೂಡ ಹಂಗೆ ಬಂದ್ಬಿಟ್ಟೈತೆ. ಸ್ವಲ್ಪ ಏನೋ ಸರ ನಮಗೆ ಏನ್ ಸಮಾಜ ಕೊಟ್ಟಿದೆ ಅನ್ನೋದಕ್ಕಿಂತ ನಾವು ಸಮಾಜಕ್ಕೆ ಏನ್ ಕೊಟ್ಟಿದೀವಿ ಅನ್ನೋದು ಮುಖ್ಯ ಆಗುತ್ತೆ. ಆಮೇಲೆ ನಮ್ಮಲ್ಲಿ ಇರೋದ್ರಲ್ಲಿ ತುತ್ನ್ಯಾಗ ತುತ್ತು ಕೊಟ್ಟು ನೋಡ್ರಿ, ಅದರಲ್ಲಿರೋ ಸುಖ ಖುಷಿ ಬೇರೆ ಎದ್ರಲ್ಲೂ ಇಲ್ಲ ಅನಿಸ್ತದ ಸರ್.
ಅಂದರೆ ನಿಮ್ಮ ಒಳ್ಳೆಯತನ ಒಳ್ಳೆಯ ದಿನಗಳಿಗೆ ದಾರಿ ಆಯಿತು ಅನ್ಸುತ್ತಾ ನಿಮಗೆ?
ಇರ್ಬೋದು ಸರ್.
ನೀವು ಕಷ್ಟದವರಿಗೆ ಸಹಾಯ ಮಾಡ್ಕೊಂತೀರಿ, ಒಂದು 20 ವರ್ಷ ಸಹಾಯ ಮಾಡಿದ್ರಿ. ಭಗವಂತ ಅದನ್ನೆಲ್ಲ ನೋಡಿ ನೀವು ಒಳ್ಳೆಯ ದಿವಸ ಕೊಡ್ತೀನಿ ನಮ್ಮ ಅನ್ನಂಗೆ ಆಯ್ತಾ? ಡಾಕ್ಟ್ರೇಟ್ ಎಲ್ಲ ಬಂತು ನಿಮಗೆ, ಕಾಂಗ್ರೆಸ್ನಲ್ಲಿ ಅವಾರ್ಡ್ ಕೊಟ್ಟರು. ಆಮೇಲೆ ನಿಮ್ಮ ಮಗ ಕೂಡ ಒಳ್ಳೆ ಇದ್ರಂದ್ರೆ, ನಿಮ್ಮ ಸಿಕಂದರ್ ಕೂಡ ಒಳ್ಳೆ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲ ನೋಡಿದ್ಮೇಲೆ ನಿಮಗೆ ಭಗವಂತ ಸ್ವಲ್ಪ ಏನಾದರೂ ನೆಮ್ಮದಿ ಕೊಡ್ತಾ ಇದ್ದಾನೆ ಅನ್ಸ?
ಇಲ್ಲ ಸರ್, ಭಗವಂತ ಯಾವತ್ತಿಗೂ ನನ್ನ ಜೊತೆಯಲ್ಲೇ ಇದ್ದಾನೆ, ಇರ್ತಾನೆ ಕೂಡ.
ಹ್ಞೂ
ಯಾವಾಗಲೂ ನಮಗೆ ಹೀಗೆ ಇರ್ತೀವಿ, ಖುಷಿ ಖುಷಿಯಾಗೇ ಇರ್ತೀವಿ ಸರ್.
ಹಾಂ
ಎಲ್ಲ ನಾನು ಇನ್ನು ಮುಂದೆ ಉಳಿದಿರ್ತಕ್ಕಂಥ ದಿನ ಏನಿದೆ, ದೇವರು ಎಲ್ಲ ಕೊಟ್ಟಾನ, ಉಳಿದಿರೋ ದಿನನ ಸೇವೆ, ಸಮಾಜ ಸೇವೆಯನ್ನು ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿ, ಡಾಕ್ಟರೇಟ್ ಬಂದಮೇಲೆ ಹೆಚ್ಚಿನ ಒಂದು ಜವಾಬ್ದಾರಿ ಆಯಿತು ನಮಗೆ.
ಹಾಂ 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 ಸೇವೆ ಮಾಡಲಿಕ್ಕೆ ಹಾಂ ಜವಾಬ್ದಾರಿ ಆಯಿತು.
ಹಾಗಾಗಿ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇವೆಯನ್ನು ಮಾಡೋಣ ಅಂತಂದು ನನ್ನ ಗುರಿ sir.
Okay, thank you, thank you Saira Banu ಅವರೇ, ಒಳ್ಳೆಯದಾಗಲಿ.
Thank you sir.